ಬನ್ನಿ ಯಶವಂತ್ ಸಾಹೇಬ್ರೆ, ಸ್ವಲ್ಪ ಒಂದ್ಕಡೆ ಬನ್ನಿ.
ಹೇಳ್ರಿ ನರೇಂದ್ರ ಅವ್ರೆ.
ನಾವು ಮಾಡಿದ್ರ ಕೆಲಸ ನಿಮಗೆ ಸರಿ ಬಂದಿರಂತ ಕಾಣುತ್ತೆ. ಅದಕ್ಕಾಗಿ ನಿಮಗೂ ಎರಡು ಸಣ್ಣ ಪಾರ್ಟಿ ಇಟ್ಕೊಂಡಿದ್ದೀವಿ. ಇನ್ಮೇಲೆ ನೀವು ಜೀವಂತವಾಗಿ ಬದುಕಿರಬಾರ್ದು. ಅನುಭವಿಸುವ ಮಗಳೇ ನನ್ನ ಕತ್ತಿನ ಏಟ.
ನರೇಂದ್ರ ಮೋಸ.
ಮೋಸ? ನಮ್ಮ ಕೋಟಿ ರೂಪಾಯಿ ಬಿಲ್ ಪಾಸ್ ಮಾಡಿದಾಗ ಆವಾಗ ಆಗಲಿಲ್ಲವೇ ನಿನಗೆ ಮೋಸ? ಸಿದ್ದರಾಮ ಮತ್ತು ಬಲಭೀಮರನ್ನು ಬಲಗೈ ಮಾಡಿಕೊಂಡು ನಮ್ಮ ಎಲೆಕ್ಷನ್ ಎದುರಾದಾಗ ನೆನಪಾಗಲಿಲ್ಲವೇ ನಿನಗೆ ಮೋಸ? ಕೃಷ್ಣ ಕಿನಾಲ ಸಿದ್ದರಾಮರ ಭೂಮಿ ಯುದ್ಧಕ್ಕೂ ಹಾಯ್ದಾಗ ನೀರಾವರಿ ಸರ್ವೆ ಅಧಿಕಾರಿಗಳಿಗೆ ತಪ್ಪು ಸರ್ವೆ ಮಾಡಿಸಿ ನೆನಪಾಗಲಿಲ್ಲವೇ ನಿನಗೆ ಮೋಸ? ಅಂತದ ನಿನ್ನ ತಂಗಿಯನ್ನು ಅವರ ಮನೆ ಸೊಸೆ ಮಾಡಿದ್ದಕ್ಕಾಗಿ ನಾನು ನಿನಗೆ ಈಗಾಗಲೇ ಗುಂಡಿಗೆ ರೆಡಿ ಮಾಡಿಬಿಟ್ಟಿದ್ದೇನೆ. ಇನ್ನು ನೀನು ಈ ಭೂಮಿ ಮೇಲೆ ಬದುಕಿರಬಾರ್ದು. ಅನುಭವಿಸು ಮಗಳೇ.
ಅಯ್ಯೋ ಭೀಮ, ಬಲಭೀಮ, ಚಂದ್ರಮ, ರಂಗ.
ಲೇ ರಂಗ,
ಯಾಕ್ರಿ ಜನರ, ಯಾಕ್ರಿ?
ಈ ಯಶವಂತ ಸಾಯ್ಬೇಕಾದ್ರೆ ಯಾಕೆ ರಂಗ ರಂಗ ಅಂತ ಕೂಗಿದ? ನನಗೆ ಯಾಕೋ ನಿನ್ನ ಮೇಲೆ ಸಂಶಯ ಬರ್ತಾ ಇದೆ ಮಗನ.
ಹಂಗೇನಿಲ್ರಿ ದನರ, ಸಾಯು ಸಂಕಟದಾಗ ಒಂದ್ ಹನಿ ನೀರ್ ಬಿಟ್ರೆ ಏನಾಕತ್ರಿ? ಹೆಂಡ್ರ ಮಕ್ಕಳ ಯಾರು ಇಲ್ರಿ, ಅವಂಗ ಯಾರು ಇಲ್ಲ.
ಅದ್ರಾಗ ಏನ್ ತಪ್ಪೈತಿ ಬಿಡ್ರಿ ದನ್ಯಾರ. ಮೊದಲ ಹೊರಗೆ ಹಾಕ್ರಿ ಈ ಕೊಣ.
ಲೇ ಕರಿಯ, ಈ ಹೆಣನ ಹಿಂದಿನ ತಗ್ಗಿ ಹಾಕಿಬಿಡ್ಲೇ ಮಗನ.
ಆಯ್ತು ಗೌಡ್ರ, ನೀವ್ ಹೇಳ್ದಂಗ ಹಿಂದಿನ ಬಿಡಾರ್ದಾಗ ಹಾಕಿ ಮುಚ್ಚಿ ಬಿಡ್ತಾನೆ ಈ ಮಗನ.
ನರೇಂದ್ರ, ನಾವು ಇಲ್ಲಿವರೆಗೆ ಮಾಡಿದ ಕೊಲೆ ಸುಲಿಗೆಗಳನ್ನು ಮುಚ್ಚಬೇಕಾದರೆ ಮೊದಲು SP Rana ಭೇಟಿಯಾಗಬೇಕು. ನಡಿ ಹೋಗೋಣ.
ಬಾಬಾ ಹೋಗೋಣ.